ಪಕ್ಕದ ಮಹಾರಾಷ್ಟ್ರದಲ್ಲಿ ವರುಣಾರ್ಭಟದಿಂದಾಗಿ ಭೀಮಾ ನದಿಯ ಪಾತ್ರದಲ್ಲಿ ಜಲಕಂಟಕ ಎದುರಾಗಿದೆ. ಪ್ರವಾಹಕ್ಕೆ ಭೀಮೆಯ ಒಡಲಿನ ಜನರು ನಲುಗಿ ಹೋಗಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ಆಲಮೇಲ್ ತಾಲೂಕಿನಲ್ಲಿ ಭೀಮೆ ರೌದ್ರಾವತಾರ ತಾಳಿದ್ದಾಳೆ. ನೂರಾರು ಮನೆಗಳು ಜಲಾವೃತವಾದರೆ ಲಕ್ಷಾಂತರ ಎಕರೆ ಪ್ರದೇಶದಲ್ಲಿನ ಬೆಳೆಗಳು ನೀರಲ್ಲಿ ಮುಳುಗಿ ಹೋಗಿವೆ. ಆಲಮೇಲ್ ತಾಲೂಕಿನ ತಾವರ್ಖೇಡ ಗ್ರಾಮದಲ್ಲಿ ಪ್ರವಾಹದ ನೀರು ಜಮೀನುಗಳನ್ನು ಸುತ್ತುವರಿದ ಕಾರಣ ಜಮೀನುಗಳ ಮನೆಗಳಲ್ಲಿ ಇದ್ದ ಎಂಟು ಜನರನ್ನು ಅಗ್ನಿಶಾಮಕ ದಳ ಸಿಬ್ಬಂದಿ ಬೋಟ್ ಸಹಾಯದಿಂದ ಸುರಕ್ಷಿತ ಸ್ಥಳಕ್ಕೆ ಕರೆತಂದಿದ್ದಾರೆ. ದೇವಣ್ಗಾಂ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ದೇವರಿಗೆ ಪೂಜೆ ಮಾಡಲು ಈಜಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ತಾವರ್ಖೇಡ ತಾರಾಪುರ ಗ್ರಾಮದಲ್ಲಿಯೂ ಕೂಡ ಭೀಮೆಯ ನರ್ತನ ಜೋರಾಗಿದೆ. ಹಲವಾರು ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಇಲ್ಲಿಯವರೆಗೂ ಆಲಮೇಲ್ ತಾಲೂಕಿನಲ್ಲಿ ಒಂಬತ್ತು ಕಾಳಜಿ ಕೇಂದ್ರಗಳು ಹಾಗೂ ಇಂಡಿ ತಾಲೂಕಿನಲ್ಲಿ ಏಳು ಕಾಳಜಿ ಕೇಂದ್ರಗಳು, ಹೀಗೆ ಜಿಲ್ಲಾಡಳಿತದಿಂದ ಒಟ್ಟು ಹದಿನಾರು ಕಾಳಜಿ ಕೇಂದ್ರಗಳಲ್ಲಿ ಎಂಟುನೂರ ಅರವತ್ತೇಳು ಜನರಿದ್ದಾರೆ. ಪ್ರವಾಹ ಪ್ರಾದೇಶಿಗಳಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳಾದ ಡಾ ಕೆ ಆನಂದ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಕೂಡ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ.
ಭೀಮಾ ನದಿ ಉಕ್ಕಿ ಹರಿಯುತ್ತಿರುವುದರಿಂದ ಪ್ರವಾಹ ಉಂಟಾಗಿದೆ. ವಿಜಯಪುರ ಜಿಲ್ಲೆಯ ಚಡಚಣ ಸಮೀಪದ ಹಿಂಗಣಿ, ಬರಗುಡಿ ರಸ್ತೆ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಭೀಮಾ ನದಿಗೆ ಉಜನಿ ಜಲಾಶಯದಿಂದ ಒಂದು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟಿರುವುದರಿಂದ ಹಿಂಗಣಿ, ಆಳಗಿ ನಡುವಿನ ಬ್ರಿಡ್ಜ್ ಕಂ ಬಂದಾರ ಮುಳುಗಡೆಯಾಗಿದೆ. ಚಡಚಣ ಪಟ್ಟಣದಲ್ಲಿ ಬೋರಿ ಹಳ್ಳ ಹಾಗೂ ಜೀರಂಕಲಗಿ ಹಳ್ಳ ನಿತ್ಯ ಸುರಿಯುತ್ತಿರುವ ಮಳೆಯಿಂದಾಗಿ ತುಂಬಿ ಹರಿಯುತ್ತಿರುವುದರಿಂದ ಪಟ್ಟಣ ಹಾಗೂ ದೇವಾಲಯದ ಸಂಪರ್ಕ ಕಡಿತಗೊಂಡಿದೆ. ಚಡಚಣ ತಾಲೂಕಿನಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಗಡಿಯಂಚಿನಲ್ಲಿರುವ ಗ್ರಾಮಗಳ ಕೆರೆಕಟ್ಟೆಗಳು ತುಂಬಿ ರಸ್ತೆಗಳು ಜಲಾವೃತಗೊಂಡು ಜನಜೀವನ ಅಸ್ತವ್ಯಸ್ತವಾಗಿದೆ. ಹೊಲಗದ್ದೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಬೆಳೆಹಾನಿಯಾಗಿದೆ. ಇಂಚಗೇರಿ ಜಿಗಜೇವಣಿ, ಜಿಗಜೇವಣಿ ದೇವರನಿಂಬರಿ ಹಾಗೂ ಚಡಚಣ ಜೀರಂಕಲಗಿ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲು ತೊಂದರೆಯಾಗುತ್ತಿದೆ. ಬಹುತೇಕ ರೈತರ ಹೊಲಗದ್ದೆಗಳಿಗೆ ನೀರು ನುಗ್ಗಿದ್ದರಿಂದ ವಾಣಿಜ್ಯ ಬೆಳೆಗಳಾದ ಪಪ್ಪಾಯಿ, ತೊಗರಿ, ಉದ್ದ ಹಾಳಾಗುತ್ತದೆ. ಸರಕಾರ ಈ ರಸ್ತೆ ಅಭಿವೃದ್ಧಿಪಡಿಸುವುದರ ಜೊತೆಗೆ ಪರಿಹಾರ ಘೋಷಣೆ ಮಾಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.